ತಮ್ಮ ತಾಲೂಕಿನಲ್ಲಿ ಸಂಘ ಸಂಸ್ಥೆಗಳಿಗೆ, ಸರ್ಕಾರಿ ಕಚೇರಿಗಳಿಗೆ ಅಪ್ಪಾಜಿ ಎಂಬ ವ್ಯಕ್ತಿ RTI ಅರ್ಜಿಗಳನ್ನು ಹಾಕಿ ಕಿರುಕುಳ ಕೊಡ್ತಿದ್ದಾನೆ ಅಂತ ತಾವು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡ್ತೀರಿ. ಕಿರುಕುಳಕ್ಕೆ ಒಳಗಾದಂತಹ ಯಾರಾದರೂ ಅಧಿಕಾರಿಗಳು ತಮ್ಮ ಮುಂದೆ ಬಂದು ಹೇಳ್ಕೊಟ್ಟಿದ್ದಾರಾ? ನೀವು ನಮಗೆ ನ್ಯಾಯ ಕೊಡಿಸಿ ಅಂತ ಯಾವ ಅಧಿಕಾರಿ ನಿಮ್ಮ ಬಳಿ ಬಂದಿದ್ದಾನೆ? ಒಬ್ಬ ಅರ್ಜಿದಾರ 30 ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ ಮಾಹಿತಿ ಆಯೋಗ ಹೇಳಿದೆ ಅಂತ ಎಲ್ಲಿದೆ ತೋರಿಸ್ತೀರಾ? ನಿಮ್ಗೆ ತಾಕತ್ತಿದ್ಯಾ? ನೀವು ಕೆರೆ ಜಾಗದಲ್ಲಿ ನಿಮ್ಮ ಭವನ, ನಿಮ್ಮ ಸಂಘದ ಭವನ ನಿರ್ಮಾಣ ಆಗ್ತಿರುವಂಥದ್ದು, ಎಚ್ಚರಿಕೆಯಿಂದ ಇರಿ. ಅತಿ ಶೀಘ್ರದಲ್ಲೇ ನಿಮ್ಮನ್ನ ನ್ಯಾಯಾಲಯದಲ್ಲಿ ಭೇಟಿ ಆಗ್ತೀವಿ ನಾವು. ನಾವು ತೆಗಿಲ್ಲ ನಿಮ್ಮ ಜಾತಕ. ಪತ್ರಿಕಾ ರಂಗದವ್ರ ಮೇಲೆ ತುಂಬ ಗೌರವ ಇದೆ. ಭ್ರಮೆಯಲ್ಲಿದ್ದರೆ ಈ ಕೂಡಲೇ ಆ ಭ್ರಮೆಯಿಂದ ಈಚೆ ಬನ್ನಿ. ನಾವು ಕೂಡ ಬಲಿಷ್ಠವಾಗಿದ್ದೀವಿ ರಾಜ್ಯದಲ್ಲಿ. ಅದನ್ನು ಬಿಟ್ಟು ಇಲ್ಲ ಸಲ್ಲದ ಆರೋಪಗಳನ್ನು ಒಬ್ಬ ನೈಜ ಪ್ರಾಮಾಣಿಕ ಹೋರಾಟಗಾರರ ಮೇಲೆ ನೀವೇನಾದರೂ ಮಾಡಿದ್ರೆ ನಾವೇನು, ನಮ್ಮ ಶಕ್ತಿ ಏನು ಅನ್ನೋದನ್ನು ನಾವು ಇಡೀ ರಾಜ್ಯಾದ್ಯಂತ ತೋರಿಸ್ಬೇಕಾಗುತ್ತೆ. ನೀವು ಜಿಲ್ಲಾದ್ಯಂತ ಆದ್ರೆ ನಾವು ರಾಜ್ಯಾದ್ಯಂತ ತೋರಿಸ್ಬೇಕಾಗುತ್ತೆ. ನಮಸ್ಕಾರ. ಹನೂರು ತಾಲೂಕಿನ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರುಗಳಿಗೆ ಮತ್ತು ಗೌರವ ಅಧ್ಯಕ್ಷರಿಗೆ ಮತ್ತು ಅಧ್ಯಕ್ಷರಿಗೆ, ತಮ್ಮ ತಾಲೂಕಿನಲ್ಲಿ ಸಂಘ ಸಂಸ್ಥೆಗಳಿಗೆ, ಸರ್ಕಾರಿ ಕಚೇರಿಗಳಿಗೆ ಅಪ್ಪಾಜಿ ಎಂಬ ವ್ಯಕ್ತಿ RTI ಅರ್ಜಿಗಳನ್ನು ಹಾಕಿ ಕಿರುಕುಳ ಕೊಡ್ತಿದ್ದಾನೆ ಅಂತ ತಾವು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡ್ತೀರಿ. ಯಾವ ರೀತಿ ಕಿರುಕುಳ? ಕಿರುಕುಳಕ್ಕೆ ಒಳಗಾದಂತಹ ಯಾರಾದರೂ ಅಧಿಕಾರಿಗಳು ತಮ್ಮ ಮುಂದೆ ಬಂದು ಹೇಳ್ಕೊಟ್ಟಿದ್ದಾರಾ? ನಮಗೆ ಈ ರೀತಿಯಾಗಿ ತೊಂದರೆ ಕೊಟ್ಟಿದ್ದಾರೆ ಸ್ವಾಮಿ, ನೀವು ನಮಗೆ ನ್ಯಾಯ ಕೊಡಿಸಿ ಅಂತ ಯಾವ ಅಧಿಕಾರಿ ನಿಮ್ಮ ಬಳಿ ಬಂದಿದ್ದಾನೆ? ಇದನ್ನು ತಾವು ತೋರ್ಪಡಿಸ್ಬೋದಾ? ನೀವು ಒಬ್ಬ ಸಾಮಾಜಿಕ ಹೋರಾಟಗಾರ, ಜವಾಬ್ದಾರಿಯುತ ಸಾಮಾಜಿಕ ಹೋರಾಟಗಾರನ್ನ ಈ ರೀತಿ ಹೀಯಾಳಿಸಿ ಮಾತನಾಡೋದನ್ನು ಮೊದಲು ಬಿಡಿ. ಜೊತೆಗೆ ಹೇಳ್ತೀರಿ, ಸಾರ್ವಜನಿಕ ಒಬ್ಬ ಅರ್ಜಿದಾರ 30 ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ ಮಾಹಿತಿ ಆಯೋಗ ಹೇಳಿದೆ ಅಂತ. ಎಲ್ಲಿದೆ? ಎಲ್ಲಿದೆ ಪತ್ರ? ತೋರಿಸ್ತೀರಾ? ನಿಮ್ಗೆ ತಾಕತ್ತಿದೆಯಾ? 30 ಅರ್ಜಿಗಳನ್ನು ಅಷ್ಟೇ ಸಲ್ಲಿಸಬೇಕು, ಅದು ಸಾರ್ವಜನಿಕ ಹಿತಾಸಕ್ತಿ ಇದ್ದರೆ, ಇಲ್ಲದೆ ಹೋದರೆ ಕಪ್ಪು ಪಟ್ಟಿಗೆ ಸೇರಿಸಬೇಕು ಅಂತ. ಆ 30 ಅರ್ಜಿಗಳನ್ನ ಅಷ್ಟೇ ಉಪಯೋಗಿಸ್ಬೇಕು ಅಥವಾ ಅಷ್ಟೇ ಹಾಕಬೇಕು ಅನ್ನೋದಕ್ಕೆಲ್ಲರೂ ಆದೇಶ ಪತ್ರ ಇದ್ದರೆ ದಯವಿಟ್ಟು ನಮಗೆ ತಿಳಿಸಿ, ತಮ್ಮಿಂದ ನಾವು ತಿಳ್ಕೊತೀವಿ. ನೀವು ಕೆರೆ ಜಾಗದಲ್ಲಿ ನಿಮ್ಮ ಭವನ, ನಿಮ್ಮ ಸಂಘದ ಭವನ ನಿರ್ಮಾಣ ಆಗ್ತಿರುವಂಥದ್ದು, ಅದರ ವಿಚಾರವಾಗಿ ಹೋರಾಟ ಮಾಡ್ತಿದ್ದಾರೆ ಅಪ್ಪಾಜಿಯವರು. ನೀವು ಅಪ್ಪಾಜಿಯವರು ವಿರುದ್ಧ ಏನು, ಅಪ್ಪಾಜಿಯವರು ಯಾರ್ಯಾರಿಗೆ ಕಿರುಕುಳ ಕೊಟ್ಟಿದ್ದಾರೆ, ಆ ಕಿರುಕುಳಕ್ಕೆ ಯಾರ್ಯಾರು ಒಳಗಾಗಿದ್ದಾರೆ, ಯಾರ್ಯಾರು ಖಿನ್ನತೆಗೆ ಒಳಗಾಗಿದ್ದಾರೆ, ಯಾರ್ಯಾರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅವ್ರದ್ದೆಲ್ಲ ಡೀಟೇಲ್ಸ್ ಕೊಡಿ. ಅವಾಗ ನಾವೇ ಶ್ರೀಯುತ ಅಪ್ಪಾಜಿಯವ್ರ ಮೇಲೆ ನಾವೇ ಒಂದು ದೂರನ್ನು ದಾಖಲಿಸ್ತೀವಿ. ಊಹಾಪೂಹಗಳನ್ನು, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ರೆ ಹಿರಿಯ ಜೀವ ಅದು, ಮುಂದೆ ತಾವು ಕಾನೂನಿನ ಕಟಕಟೆಗೆ ನಿಲ್ಲಬೇಕಾಗತ್ತೆ. ಎಚ್ಚರಿಕೆಯಿಂದ ಇರಿ. ಅತಿ ಶೀಘ್ರದಲ್ಲೇ ನಿಮ್ಮನ್ನು ನ್ಯಾಯಾಲಯದಲ್ಲಿ ಭೇಟಿ ಆಗ್ತೀವಿ ನಾವು. ಯಾಕೆ ಅನ್ನೋದು ಸಹ ಅಲ್ಲೇ ನಿಮಗೆ ಗೊತ್ತಾಗ್ತದೆ. ನೀವೇ ಹೇಳೋ ರೀತಿಯಾಗಿ ಜಿಲ್ಲಾದ್ಯಂತ ಹೋರಾಟ ಮಾಡ್ತೀರಾ? ಅಪ್ಪಾಜಿಯವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸಲಿಲ್ಲ ಅಂದರೆ ಹೋರಾಟ ಮಾಡ್ತೀರಾ? ಮಾಡಿ.
ನಾವು ಶುರು ಮಾಡ್ತೀವಿ ನಮ್ಮ ಹೋರಾಟ ಏನು ಅನ್ನೋದನ್ನು. ಯಾವ ಯಾವ ನಿಮ್ಮ ತಾಲೂಕಿನ ಯಾವ ಯಾವ ಪತ್ರಕರ್ತರು ಯಾವ ಯಾವ ಕಚೇರಿಗೆ RTIಗಳನ್ನ ಹಾಕಿದಿರಿ, ಎಷ್ಟು ಮೇಲ್ಮನವಿಗೆ ಹೋಗಿದಿರಿ, ಎಷ್ಟು ದ್ವಿತೀಯ ಮೇಲ್ಮನವಿಗೆ ಹೋಗಿದಿರಿ, ಅದರಲ್ಲಿ ಯಾವ್ಯಾವುದು ಸಾರ್ವಜನಿಕ ಹಿತಾಸಕ್ತಿಗೆ ಒಳಪಡ್ತು, ಯಾರ್ಯಾರು 30ಕ್ಕಿಂತ ಹೆಚ್ಚು ಯಾರ್ಯಾರು ಅರ್ಜಿಗಳು ಹಾಕಿದಿರಿ. ನಾವು ತೆಗಿಲ್ಲ ನಿಮ್ಮ ಜಾತಕ, ನಮಗೆ ತೆಗೆದು ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ? ಈಗ ನೀವು ಬಹಿರಂಗಪಡಿಸಿ ಅವ್ರು ಯಾರ್ಯಾರಿಗೆ ಕಿರುಕುಳ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಅರ್ಜಿ ಹಾಕಿದ್ದಾರೆ, ಯಾವ್ಯಾವ ರೀತಿ ಅರ್ಜಿ ಹಾಕಿದ್ದಾರೆ, ಆ ಅರ್ಜಿಗಳಲ್ಲಿ ಏನು ಅಂಶಗಳಿತ್ತು. ನೀವು ಪತ್ರಕರ್ತರಲ್ವಾ, ತಗೊಳ್ಳಿ ಮಾಹಿತಿ. ಯಾವ ಯಾವ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ, ಯಾವ ಯಾವ ಸರ್ಕಾರಿ ಕಚೇರಿಗಳಿಗೆ, ಯಾವ ಯಾವ ಸಿಬ್ಬಂದಿಗಳಿಗೆ ಖಿನ್ನತೆಗೊಳಗಾಗಿದ್ದಾರೆ, ಮಾನಸಿಕವಾಗಿ ಕುಗ್ಬಿಟ್ಟಿದ್ದಾರೆ, ಅದು ತೋರಿಸಿ ನೋಡೋಣ. ನಿಮಗೆ ತಾಕತ್ತಿದ್ರೆ. ನನಗೆ ಪತ್ರಿಕಾ ರಂಗದವ್ರ ಮೇಲೆ ತುಂಬ ಗೌರವ ಇದೆ, ರಿಪೋರ್ಟರ್ಗಳು, ವರದಿಗಾರರ ಮೇಲೂ ಅಗಾಧವಾದ ಗೌರವಗಳಿದೆ. ನಾವು ಪ್ರತಿಯೊಬ್ಬರನ್ನು ಸಹ ನಮ್ಮ ಹೋರಾಟಕ್ಕೆ ಸಾಥ್ ಕೊಟ್ಟಿರೋರೇ ಅವರು, ಮಾಧ್ಯಮದವರು. ನಾವು ಯಾವುದಾದ್ರು ಒಂದು ಭ್ರಷ್ಟಾಚಾರದ ವಿಚಾರವಾಗಿ ಧ್ವನಿ ಎತ್ತಬೇಕು ಅಂದಾಗ ಸಂಬಂಧಪಟ್ಟ ದಾಖಲಾತಿಗಳನ್ನ, ಕಡತಗಳನ್ನ ನಾವು ಕ್ರೋಢೀಕರಿಸಿ ತಗೊಬಂದು ಮಾಧ್ಯಮದ ಮುಂದೆ ಇಟ್ಟಾಗ ಮಾಧ್ಯಮ ಅದನ್ನು ಪ್ರಸಾರ ಮಾಡಿದೆ. ಅವ್ರ ಮೇಲೆ ಅಗಾಧವಾದ ಗೌರವ ಇದೆ. ಆದರೆ ನಕಲಿ ಪತ್ರಕರ್ತರಿದ್ದಾರಲ್ಲ, ಪತ್ರಕರ್ತರೇ ಅಧಿಕಾರಿಗಳಿಗೆ ಕಿರುಕುಳ ಕೊಡ್ತಾರೆ ಅನ್ನೋ ಮಾತುಗಳು ಅವಾಗ ಅವಾಗ ಬರ್ತಿದೆಯಲ್ಲ, ಅದೆಷ್ಟು ಮಟ್ಟಕ್ಕೆ ಸರಿ? ಅದ್ರ ವಿರುದ್ಧ ಹೋರಾಟ ಮಾಡಿ ನೀವು. ಅದನ್ನು ಬಿಟ್ಟು ಹಿರಿಯ ಜೀವ, ಒಬ್ಬ ಹಿರಿಯ ಸಾಮಾಜಿಕ ಹೋರಾಟಗಾರ ಅಪ್ಪಾಜಣ್ಣವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ತೇಜೋವಧೆ ಮಾಡುವಂಥದ್ದು, ಏನೋ ಹೀರೋಯಿಸಮ್ ತೋರಿಸ್ಕೊಂಡ್ಬಿಡ್ತೀವಿ ನಾವು ಅನ್ನೋ ಭ್ರಮೇಲಿದ್ದರೆ ಈ ಕೂಡಲೇ ಆ ಭ್ರಮೆಯಿಂದ ಈಚೆ ಬನ್ನಿ, ಅದು ನಡೆಯೋದಿಲ್ಲ. ನಾವು ಕೂಡ ಬಲಿಷ್ಠವಾಗಿದ್ದೀವಿ ರಾಜ್ಯದಲ್ಲಿ, ನೀವೊಬ್ಬರೇ ಬಲಿಷ್ಠ ಇಲ್ಲ. ಸಾಮಾಜಿಕ ಹೋರಾಟಗಾರರು ನಾವು ಕೂಡ ತುಂಬ ಬಲಿಷ್ಠವಾಗಿದ್ದೀವಿ. ಎಂತಹ ಸಂದರ್ಭದಲ್ಲೂ ನಾವು ಎದೆಗುಂದೋದಿಲ್ಲ, ಹಿಂದೆ ಹೋಗೋದಿಲ್ಲ. ನೀವು ಚಾಲೆಂಜ್ ಮಾಡಿ, ನಮ್ಮ ಸವಾಲಿಗೆ ನೀವು ಓಕೆ ಮಾಡೋದಾದರೆ ನಿಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಪತ್ರಿಕಾ ವರದಿಗಾರರು ಎಲ್ಲೆಲ್ಲಿ ಅರ್ಜಿಗಳು ಎಷ್ಟೆಷ್ಟಾಗಿದೆ ಅಂತ ನಾವು ತೆಗಿಲ್ಲ, ತೆಗಿಬೇಕಾ ಬೇಡ ಅನ್ನೋದನ್ನ ನೀವು ಚಾಲೆಂಜ್ ನಮ್ಗೆ ಹೇಳಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನಾವು ತೆಗೆದು ತೋರಿಸ್ತೀವಿ ನೋಡೋಣ ನಾವೇನು ಅಂತ ನಿಮ್ಗೆ ತೋರಿಸ್ಬೇಕಾಗತ್ತೆ. ಈ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ಇವತ್ತಿಗೆ ಕೈ ಬಿಡಿ, ಆಯಿತಾ? ನಿಮ್ಮ ಹೋರಾಟ ನೈಜವಾಗಿರಲಿ, ಅಪ್ರಾಮಾಣಿಕರ ವಿರುದ್ಧ ನಿಮ್ಮ ಹೋರಾಟ ಇರಲಿ, ಪ್ರಾಮಾಣಿಕರ ವಿರುದ್ಧ ನಿಮ್ಮ ಹೋರಾಟ ಬೇಡ. ಇದನ್ನು ನಾವು ಖಂಡಿಸೋದಿಲ್ಲ. ಯಾವುದನ್ನ ಅಪ್ರಾಮಾಣಿಕ ಹೋರಾಟಗಾರರ ಮೇಲೆ ನೀವೇನು ಮಾಡಿದ್ರಲ್ಲ ಅದನ್ನು ನಾವು ಖಂಡಿಸೋದಿಲ್ಲ. ಅದನ್ನು ಬಿಟ್ಟು ಇಲ್ಲ ಸಲ್ಲದ ಆರೋಪಗಳನ್ನು ಒಬ್ಬ ನೈಜ ಪ್ರಾಮಾಣಿಕ ಹೋರಾಟಗಾರರ ಮೇಲೆ ನೀವೇನಾದರೂ ಮಾಡಿದ್ರೆ ನಾವೇನು, ನಮ್ಮ ಶಕ್ತಿ ಏನು ಅನ್ನೋದನ್ನು ನಾವು ಇಡೀ ರಾಜ್ಯಾದ್ಯಂತ ತೋರಿಸ್ಬೇಕಾಗುತ್ತೆ. ನೀವು ಜಿಲ್ಲಾದ್ಯಂತ ಆದ್ರೂ ನಾವು ರಾಜ್ಯಾದ್ಯಂತ ತೋರಿಸ್ಬೇಕಾಗುತ್ತೆ. ನಿಮ್ಗಳ ಹಿನ್ನೆಲೆಯನ್ನು ತೆಗಿಬೇಕಾಗತ್ತೆ. ಕೆರೆ ಜಾಗದಲ್ಲಿ ಸಂಘದ ಕಟ್ಟಡ ಕಟ್ತಾ ಇರೋರು ನೀವು ಪ್ರಾಮಾಣಿಕ ಹೋರಾಟಗಾರರ, ಪ್ರಾಮಾಣಿಕ ಪತ್ರಕರ್ತರ? ಅದ್ರ ವಿರುದ್ಧ ಕೆರೆ ಜಾಗದಲ್ಲಿ ಕೆರೆಯನ್ನು ಮುಚ್ಚಾಕಿರೋದ್ರ ವಿರುದ್ಧ ಹೋರಾಟ ಮಾಡೋದು ಇನ್ನೇನು ಮಾಡಬೇಕು? ಇದು ನಮ್ಮ ನೇರ ಸವಾಲು, ಇದನ್ನ ಹಿಂಪಡಿಬೇಕು. ಇಲ್ಲ ಅಂದರೆ ನಾವು ನಿಮ್ಮ ಮೇಲೆ ಗದಾಪ್ರಹಾರ ನಾವು ಶುರು ಮಾಡಬೇಕಾಗತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ.